ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹುಬ್ಬಳ್ಳಿ ನಗರದಲ್ಲಿರುವ ರೈಲ್ವೆ ಮ್ಯೂಸಿಯಮನ್ನು ನೋಡ್ಕೊಂಡು ಬರೋಣ, ರೈಲ್ವೆ ವಸ್ತು ಸಂಗ್ರಹಾಲಯವನ್ನು ನೋಡಿಕೊಂಡು ಬರೋಣ. ಇದು ಹುಬ್ಬಳ್ಳಿ ನಗರದಲ್ಲಿರುವ ರೈಲ್ವೆ ಮ್ಯೂಸಿಯಮ್ಮು. 2020 ಆಗಸ್ಟ್ 9ರಂದು ಇದು ಓಪನಿಂಗ್ ಆಗುತ್ತೆ. ಇದಕ್ಕೆ 20 ರೂಪಾಯಿ ಒಬ್ಬರಿಗೆ ಟಿಕೆಟ್ ಇರೋದು, ಒಬ್ಬರಿಗೆ ಟಿಕೆಟ್ ದರ 20 ರೂಪಾಯಿ ಇರೋದು. ಇದು ರೈಲ್ವೆ ನಿಲ್ದಾಣದ ಹತ್ತಿರ, ಹುಬ್ಬಳ್ಳಿ ನಗರದ ರೈಲ್ವೆ ನಿಲ್ದಾಣದ ಹತ್ತಿರ ಇರೋದು ಮ್ಯೂಸಿಯಂ. ಈ ಮ್ಯೂಸಿಯಮಲ್ಲಿ ಏನಿದೆ ಅಂದರೆ, ಈ ರೈಲ್ವೆ ಮ್ಯೂಸಿಯಂ ಹುಬ್ಬಳ್ಳಿಯಲ್ಲಿ ಏನಿದೆ ಅಂದರೆ, ಇಲ್ಲಿ ಹಳೆ ಕಾಲದ ರೈಲ್ವೆಯ ಉಪಕರಣಗಳಿದ್ದಾವು. ಸೊ ಅವುಗಳನ್ನು ನೀವು ಇಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಹಾಗೆ broad gauge, metre gauge, narrow ಗೇಜ್ಗಳಿಗೆ ಸಂಬಂಧಿಸಿದ ರೈಲ್ವೆಯ ಉಪಕರಣಗಳು, ಹಾಗೆ ಕಾಲ ಕಾಲಕ್ಕೆ ರೈಲ್ವೆಯಲ್ಲಿ ಆಗಿರ್ತಕ್ಕಂಥ ಒಂದಿಷ್ಟು ಬದಲಾವಣೆಗಳು, ಅಂದರೆ ಏನು ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ ಆಗ್ತಾ ಹೋದಂತೆ ನಾವು ಹಳೆ ಕಾಲದ ಒಂದಿಷ್ಟು ಉಪಕರಣಗಳನ್ನು ಬಿಡ್ತಾ ಬಂದೆವು. ಸೊ ಅಂಥ ಉಪಕರಣಗಳನ್ನು ಇಲ್ಲಿ ನಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಇದು 2020ರಲ್ಲಿ ಆಗಸ್ಟ್ 9ನೇ ತಾರೀಕಿಗೆ ಈ ಒಂದು ರೈಲ್ವೆ ವಸ್ತು ಸಂಗ್ರಹಾಲಯ ಪ್ರಾರಂಭವಾಗಿರುವುದು ಹುಬ್ಬಳ್ಳಿ ನಗರದಲ್ಲಿರೋದು, ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ನಗರದಲ್ಲಿ. ಹಾಗೆ ಮೈಸೂರಿನಲ್ಲಿ ಕೂಡ ರೈಲ್ವೆ ಮ್ಯೂಸಿಯಂ ಇದೆ. ನೆಕ್ಸ್ಟ್ ಹುಬ್ಬಳ್ಳಿಯಲ್ಲಿ ಕೂಡ ರೈಲ್ವೆ ಮ್ಯೂಸಿಯಂ 2020ರಿಂದ ಪ್ರಾರಂಭವಾಗಿರೋದು. ಇಲ್ಲಿ ಹಳೆ ಕಾಲದ ಒಂದಿಷ್ಟು ರೈಲ್ವೆಯ ಉಪಕರಣಗಳನ್ನು ವೀಕ್ಷಣೆ ಮಾಡ್ಬೋದು. ಸೊ ಹಾಗೆ ಅಲ್ಲಿಯೇ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಬ್ಬರು ಶ್ರೀಯುತರು ಧನಂಜಯ್ ಸರ್ ಅಂತ. ಶ್ರೀ ಧನಂಜಯ್ ಸರ್ ಅವರು ಈ ರೈಲ್ವೆ ಮ್ಯೂಸಿಯಮಿನ ಎಲ್ಲ ಸಮಗ್ರ ಮಾಹಿತಿಯನ್ನು ನಮಗೆ ನೀಡಿದ್ದಾರೆ. ಇಲ್ಲಿ narrow gauge, broad gauge, metre ಗೇಜ್ಗಳ ಬಗ್ಗೆ, ಹಾಗೆ ಈ ಮ್ಯೂಸಿಯಮಲ್ಲಿ ಏನಿದೆ, ಯಾವ ದಿನ ರಜೆ ಇರುತ್ತೆ, ಆನಂತರ ಇದರ ಸಮಯ, ಆನಂತರ ಇಲ್ಲಿರ್ತಕ್ಕಂಥ ಏನೇನು ನಾವು ನೋಡಲಿಕ್ಕೆ ಅವಕಾಶ ಇದೆ, ಈ ಮ್ಯೂಸಿಯಮಲ್ಲಿ ನಾವು ಏನೇನನ್ನು ನೋಡ್ಬೋದು, ಇಲ್ಲಿ 3Dಗಳನ್ನು ಕೂಡ ತೋರಿಸುವ ಒಂದು ಅವಕಾಶ ಇದೆ. ಸೊ ಅವುಗಳನ್ನು ನೋಡ್ಬೋದು. ಮಕ್ಕಳಿಗಾಗಿ ಟ್ರೈನಲ್ಲಿ ಅವರು ಪ್ರಯಾಣ ಮಾಡ್ಬೋದು. ಹೀಗಾಗಿ ಈ ಒಂದು ಮ್ಯೂಸಿಯಮಲ್ಲಿ ಒಟ್ಟಾರೆಯಾಗಿ ಏನೇನು ನಾವು ನೋಡಲಿಕ್ಕೆ ಅವಕಾಶ ಅದ, ಏನೇನು ಲಭ್ಯ ಅದ ಅನ್ನೋದನ್ನು ಇಲ್ಲಿಯೇ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಶ್ರೀಯುತ ಧನಂಜಯ್ ಸರ್ ಅವರು ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅವರ ಒಂದು ಈ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ಮುಂದೆ ನಾವು ನೋಡೋಣ. ನೀವು ಹಳೆ ಕಾಲದ ಒಂದಿಷ್ಟು ಈ ಉಪಕರಣಗಳನ್ನು ನೋಡ್ಬೋದು. ಈಗ ಈ ರೈಲ್ವೆ ಇಲಾಖೆಯಲ್ಲಿ ಮತ್ತು ರೈಲ್ವೆ ಯಂತ್ರಗಳಲ್ಲಿ ಇವತ್ತು ಸಾಕಷ್ಟು ಬದಲಾವಣೆ ಆಗಿರುವುದನ್ನು ನಾವಿವಾಗ ನೋಡ್ತಾ ಇದ್ದೇವೆ.
ಇದೆಲ್ಲ ಮ್ಯೂಸಿಯಂನಲ್ಲಿರ್ತಕ್ಕಂಥ ಗಾರ್ಡನ್ನು. ಇದು ಅದರ ಬಗ್ಗೆ ಇರ್ತಕ್ಕಂಥ ಒಂದಿಷ್ಟು ಮಾಹಿತಿ. ನಮ್ಮ ಅನಿಸಿಕೆಯನ್ನು ಕೂಡ ಬರೀಬಹುದು ಹೇಗಿದೆ ಅಂತ. ಇಲ್ಲಿ ಮ್ಯೂಸಿಯಮಿಗೆ ಸಂಬಂಧ ಅಂದರೆ ಈ ರೈಲ್ವೆಯ ಮ್ಯೂಸಿಯಮಲ್ಲಿ ರೈಲ್ವೆಗೆ ಸಂಬಂಧಿಸಿದಂಥ ಉಪಕರಣಗಳನ್ನು ನಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಹಳೆ ಕಾಲದ ಉಪಕರಣಗಳನ್ನು ನಾವು ಈ ಮ್ಯೂಸಿಯಮಲ್ಲಿ ವೀಕ್ಷಣೆ ಮಾಡಬಹುದು. ಹಾಗೆ ಅಲ್ಲಿ ಎರಡು ಟ್ರೈನ್ಗಳು ನಿಲ್ಲಿಸಿದ್ದಾರೆ. ಅವು ನೋಡಲಿಕ್ಕೆ ತುಂಬ ಅದ್ಭುತವಾಗಿರ್ತಕ್ಕಂಥ ಟ್ರೈನುಗಳು. ನೀವು ಒಳಗಡೆ ಹೋಗಿಬಿಟ್ರೆ ಆ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಅಂತಲೇ ನಮ್ಗೆ ಗೊತ್ತಿರೋದಿಲ್ಲ. ಯಾಕೆ ಅಂತಂದರೆ ಈ 3D ಮೂವಿಯನ್ನು ಏನು ತೋರಿಸ್ತಾರಲ್ವ, ಅದು ಬೇರೆ ಸಪ್ರೇಟ್ ಎಲ್ಲಿಯೂ ರೂಮಲ್ಲೆಲ್ಲ ಅದನ್ನು ತೋರಿಸೋದು. ಅವರು ಈ ಟ್ರೈನಿನ ಒಂದು ಬೋಗಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ AC-ಯನ್ನು ಕುಳಿಸಿದ್ದಾರೆ. ಕಂಪ್ಲೀಟಾಗಿ ನೀವು ಒಳಗಡೆ ಹೋಗಿಬಿಟ್ರೆ ಅದು ಕಂಪ್ಲೀಟಾಗಿ ತುಂಬ ಚೇಂಜಸ್ ಇದೆ. ಸೊ ಆ ಒಂದು ಟ್ರೈನ್ ಬೋಗಿಯಲ್ಲಿ ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ರೈಲ್ವೆಯ ಇನ್ನೊಂದು ಬೋಗಿಯಲ್ಲಿ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದನ್ನು ಇನ್ನೂ ಪ್ರಾರಂಭಿಸಿಲ್ಲ ಅವರು. ಈ ವಿಡಿಯೋದಲ್ಲಿಯೇ ಅವುಗಳನ್ನು ನಾನಿಲ್ಲಿ ತೋರಿಸ್ತೀನಿ, ಮುಂದೆ ನೀವು ನೋಡಬಹುದು.
ಇದು ಮಕ್ಕಳಿಗಾಗಿರ್ತಕ್ಕಂಥ ಒಂದು ಟ್ರೈನು. ಈ ಒಂದು ಟ್ರೈನಲ್ಲಿ ಮಕ್ಕಳು ಪ್ರಯಾಣಿಸಬೇಕು ಅಂದರೆ ಪ್ರತ್ಯೇಕವಾಗಿ ಟಿಕೆಟನ್ನು ಪಡಿಬೇಕಾಗತ್ತೆ. ಇದು ಮಕ್ಕಳ ಒಂದು ಮನರಂಜನೆಗಾಗಿ ಮಾಡಿರ್ತಕ್ಕಂಥ ಒಂದು ಟ್ರೈನು. ಜಸ್ಟ್ ಸ್ವಲ್ಪ ದೂರ ಹೋಗುತ್ತೆ, ಹಾಗೆ ಸ್ವಲ್ಪ ಬ್ಯಾಕ್ ಬರುತ್ತೆ. ಸೊ ಇದು ಇತ್ತೀಚೆಗೆ ಮಾಡಿರ್ತಕ್ಕಂಥ ಒಂದು ರೂಮ್ ಅಂತ ಏನು ಹೇಳಿದ್ನಲ್ವ, ರೂಮ್ ಅಂದರೆ ಇದು ಕೂಡ ಒಂದು ಟ್ರೈನಿನ ಬೋಗಿ. ಅಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಇದು ನೋಡಲಿಕ್ಕೆ ಒಂದು 5 ಸ್ಟಾರ್ ಹೋಟೆಲ್ ಥರ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಲ್ವ, ಇದು ಒಂಥರ 5 ಸ್ಟಾರ್ ಹೋಟೆಲ್ ಥರ ಇದೆ. ಸೊ ಇದನ್ನು ಕೂಡ ಅವರು ವೀಕ್ಷಣೆಗಾಗಿ ಅಲ್ಲಿ ಇಟ್ಟಿದ್ದಾರೆ. ಸೊ ಹೊರಗಡೆ ನೋಡಲಿಕ್ಕೆ ಸಿಂಪಲ್ ಆಗಿದೆ, ಒಳಗಡೆ ಹೋಗ್ಬಿಟ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಈ ಒಂದು ರೈಲ್ವೆ ಬೋಗಿಯಲ್ಲಿ ಇದೆ. ಸೊ ಇದರ ಅಪೋಸಿಟೇ ಒಂದು ರೈಲ್ವೆ ಬೋಗಿ ಅದ, ಅಲ್ಲಿ 3Dಯನ್ನು ತೋರಿಸ್ತಕ್ಕಂಥ ಒಂದು ವ್ಯವಸ್ಥೆ ಅದ. ಸೊ ಇದು ರೈಲ್ವೆ ಬೋಗಿಯ ಒಳಗಡೆ ಇರ್ತಕ್ಕಂಥ ಒಂದಿಷ್ಟು ದೃಶ್ಯಗಳನ್ನು ನೀವು ವೀಕ್ಷಣೆ ಮಾಡ್ತಾ ಇದ್ದೀರಿ. ನೋಡಿ, ರೈಲ್ವೆ ಬೋಗಿಯ ಒಳಗಡೆ ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅಂದರೆ ಹೋಟೆಲ್ ರೀತಿಯಲ್ಲಿ ಅವರು ನಿರ್ಮಿಸಿದ್ದಾರೆ. ನೋಡಲಿಕ್ಕೆ ಇದು 5 ಸ್ಟಾರ್ ಹೋಟೆಲ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗೇ ಮಾಡಿದ್ದಾರೆ. ಸೊ 20 ರುಪೀಸ್ಗೆ ವರ್ತ್ ಇದೆ, ಹೋಗಿ ನೋಡ್ಬೋದು. 20 ರುಪೀಸ್ಗೆ ನಾವು ಅದಕ್ಕೇನು ಲಾಸ್ ಏನಿಲ್ಲ, ಒಂದು ವರ್ತ್ ಇದೆ. ಸೊ ಈಗ ನಾವು ಎಕ್ಸಿಟ್ ಆಗ್ತಿದೆ ಹೊರಗಡೆ. ಏನು ಅಪೋಸಿಟ್ ಏನು ಕಾಣಿಸ್ತದೆ, ಇಲ್ಲಿ ನಾವು 3D ನೋಡ್ತಕ್ಕಂಥ ಮತ್ತೊಂದು ಬೋಗಿ ಇದು. ಇಲ್ಲಿ 3D screen ಇದೆ ಅಲ್ವಾ, ಆ ಒಂದು ಸ್ಕ್ರೀನಲ್ಲಿ 3D ಮೂವಿಯನ್ನು ತೋರಿಸ್ತಾರೆ. ಯಾವುದ್ರ ಬಗ್ಗೆ ಅಂತಂದರೆ ಈ ಒಂದು ಟ್ರೈನ್ ಇಲಾಖೆಗೆ ಸಂಬಂಧಿಸಿದಂತೆ. ಸೊ ಅಲ್ಲಿರ್ತಕ್ಕಂಥ ವರ್ಕರ್ಸು ಯಾವ ರೀತಿಯ ಕೆಲಸವನ್ನು ಮಾಡ್ತಾರೆ, ಹಾಗೆ ಎಲ್ಲ ಗ್ಯಾಂಗ್ಮನ್ನಿಂದ ಹಿಡ್ಕೊಂಡು ವಿವಿಧ ರೀತಿಯ ಒಂದು ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಒಂದು ಸನ್ನಿವೇಶವನ್ನು ಅಲ್ಲಿ ಬಿತ್ತರಿಸಿರ್ತಕ್ಕಂಥ 3Dಗಳನ್ನು ಅವರು ತೋರಿಸ್ತಾರೆ.
ಈ ಒಂದು ರೈಲ್ವೆ ಬೋಗಿಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅದ. RAILWAY MUSEUM - HUBBALLI, ರೈಲ್ವೆ ವಸ್ತು ಸಂಗ್ರಹಾಲಯ ಹುಬ್ಬಳ್ಳಿ, ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲೇ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಶ್ರೀ ಧನಂಜಯ್ ಸರ್ ಅವರು ಕೊಡ್ತಾ ಇದ್ದಾರೆ. ಅವರಿಂದ ಪಡೆಯೋಣ.
ಸರ್ ನಮಸ್ಕಾರ, ನನ್ನ ಹೆಸರು ಧನಂಜಯ ಅಂತ ಹೇಳಿ. ಹುಬ್ಬಳ್ಳಿ ಒಳಗಡೆ ಹುಬ್ಳಿ ರೈಲ್ವೆ ಮ್ಯೂಸಿಯಂ ಅಂತ ಹೇಳಿ, ಇದು ಗದಗ್ ರೋಡ್ದಲ್ಲಿ ರೈಲ್ವೆ ಹಾಸ್ಪಿಟಲ್ ಅಪೋಸಿಟಲ್ಲೇ ಇರೋದು. ಆಮೇಲೆ ಇದು ಮುಂಜಾನೆ 12 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಇದ್ರದ್ದು ಟೈಮಿಂಗ್ ಇರುತ್ತೆ ಸರ್. ಸ್ಯಾಟರ್ಡೆ ಸಂಡೇ ಕೂಡ ಓಪನ್ ಇರುತ್ತೆ, ಮಂಡೇ ಹಾಲಿಡೇ ಇರುತ್ತೆ ಸರ್. ಇನ್ನು ಪಬ್ಲಿಕ್ ಹಾಲಿಡೇಸಲ್ಲಿ ಕೂಡ ಇದು ಸ್ಟಾರ್ಟ್ ಇರುತ್ತೆ. ಏನಂದರೆ ಈ ರೈಲ್ವೆ ಮ್ಯೂಸಿಯಂ ಒಳಗಡೆ ಈಗಿನ ಕಾಲದಲ್ಲಿ ಎಲ್ಲರೂ ಬ್ರಾಡ್ಗೇಜಲ್ಲೇ ಜಾಸ್ತಿ ಪ್ರಯಾಣ ಮಾಡ್ತಿದ್ದೀರಾ. ಆದರೆ ಈ ರೈಲ್ವೆ ಮ್ಯೂಸಿಯಂ ಒಳಗಡೆ ನ್ಯಾರೋ ಗೇಜ್ ನೋಡ್ಲಿಕ್ಕೆ ಸಿಗತ್ತೆ. Narrow gauge coaches, wagon, engines ಕೂಡ ನೀವು ನೋಡ್ಬೋದು. ಹಾಗೆಯೇ ಈ ನಮ್ಮ ಹುಬ್ಳಿಯೊಳಗಿರುವಂಥ ರೈಲ್ವೆ ಮ್ಯೂಸಿಯಂ ಕರ್ನಾಟಕದಲ್ಲಿ ಸೆಕೆಂಡ್ ಇದೆ ಸರ್. ಫಸ್ಟ್ ಬಂದ್ಬಿಟ್ಟು ಮೈಸೂರಲ್ಲಿದೆ.
ಓಹೋ.
ಸರ್, ನೀವು ಇದು ರೈಲ್ವೆ ಮ್ಯೂಸಿಯಂ ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮಗೆ ಸಿಗೋದು ಮಲಪ್ರಭಾ ಅಂತ ಹೇಳಿ ಒಂದು ದೊಡ್ಡ ಕೋಟೇಜ್ ಇದೆ ಸರ್. ಈ ಕೋಟೇಜ್ ಬಂದ್ಬಿಟ್ಟು 100 ವರ್ಷದ ಹಳೆಯ ಕೋಟೇಜ್ ಆಗಿದೆ. ಒಂದು ಮಲಪ್ರಭಾ ಮತ್ತು ಇನ್ನೊಂದು ಘಟಪ್ರಭಾ ಅಂತ ಹೇಳಿ ಎರಡು ಕೋಟೇಜ್ಗಳು ಈ ಮ್ಯೂಸಿಯಂನಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಪ್ರತಿಯೊಂದು ಕೋಟೇಜ್ ಒಳಗಡೆ ರೈಲ್ವೆಗೆ ಸಂಬಂಧಪಟ್ಟಿದ್ದು ಅಂತ ಎಲ್ಲ ಡಿಪಾರ್ಟ್ಮೆಂಟಿನ ತುಂಬ ಹಳೆಯ ಇನ್ಸ್ಟ್ರೂಮೆಂಟ್ಗಳು ನೋಡ್ಲಿಕ್ಕೆ ಸಿಗ್ತಾವ. ಅದ್ರದ್ದು ಬಗ್ಗೆ ನಾಲೆಜ್ ಕೂಡ ಸಿಗತ್ತೆ. ಯಾಕಂದರೆ ಈಗಿನ ಮಕ್ಕಳಿಗೆ ಹಿಂದೆ ಯಾವ ರೀತಿ ಅವುಗಳನ್ನು ಬಳಸ್ತಾ ಇದ್ರು ಅನ್ನೋದು ಕೂಡ ಗೊತ್ತಿಲ್ಲ. ಇಲ್ಲಿ ಬಂದರೆ ಅವ್ರಿಗೆ ಒಂದು ನಾಲೆಜ್ ಸಿಗತ್ತೆ. ಹಾಗೆಯೇ ಮಧ್ಯದಲ್ಲಿ ಒಂದು ರೆಸ್ಟೋರೆಂಟ್ ಕೋಚು ಹಾಗೆ ಥಿಯೇಟರ್ ಕೋಚ್ ಅಂತ ಇದೆ ಸರ್. ಈ ಥಿಯೇಟರ್ ಕೋಚ್ ಒಳಗಡೆ ರೈಲ್ವೆಗೆ ಸಂಬಂಧಪಟ್ಟಂತಹ ಈ ಗ್ಯಾಂಗ್ ಮ್ಯಾನು, ಗೇಟ್ ಮ್ಯಾನ್ ಇವರುಗಳ ಲೈಫ್ ಸ್ಟೋರಿ ಯಾವ ರೀತಿ ಇರುತ್ತೆ ರೈಲ್ವೆದಲ್ಲಿ ಅಂತ ಹೇಳಿ ವಿಡಿಯೋ ಮುಖಾಂತರ ನಿಮಗೆ ನೋಡಲಿಕ್ಕೆ ಸಿಗುತ್ತೆ ಸರ್. Thank you sir. ಹಾಗೆಯೇ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಒಳಗಡೆ ಬಂದಾಗ ಅವ್ರಿಗೆ ಅಂತಾನೆ ಒಂದು ಟಾಯ್ ಟ್ರೈನ್ ಇದೆ ಸರ್. ಇದರಲ್ಲಿ ಮಕ್ಕಳು ಜರ್ನಿ ಕೂಡ ಮಾಡ್ಬೋದು.
ಓಹೋ ಹೋ. ಇದಕ್ಕೆ ಎಕ್ಸ್ಟ್ರಾ ಟಿಕೆಟ್ ತೊಗೋಬೇಕು ಸರ?
ಹೌದು ಸರ್, ಇದಕ್ಕೆ ಒಬ್ರಿಗೆ ಬಂದ್ಬಿಟ್ಟು 10 ರೂಪಾಯಿ ಇದೆ ಸರ್. ದೊಡ್ಡವರಾಗಿರಲಿ ಅಥವಾ ಚಿಕ್ಕವರಾಗಿರಲಿ ಒಬ್ರಿಗೆ 10 ರೂಪಾಯಿ.
ಓಕೆ ಓಕೆ.
2 ವರ್ಷದ ಕೆಳಗಿರೋ ಮಕ್ಕಳಿಗೆ ಫ್ರೀ ಇದೆ ಸರ್.
ಓಹೋ. ರೈಲ್ವೆ ಮ್ಯೂಸಿಯಂ ಬಗ್ಗೆ ಮಾಹಿತಿಯನ್ನು ನೀಡಿದ ಶ್ರೀ ಧನಂಜಯ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.